ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸುಭಾಷ್ ನಗರದ ಶ್ರೀ ದೇವಾಲಯ ಆವರಣದಲ್ಲಿ ಶ್ರೀ ರಾಮನವಮಿ ಹಬ್ಬದ ಪ್ರಯುಕ್ತ ಭಕ್ತರಿಗೆ ಮಜ್ಜಿಗೆ, ಪಾನಕ, ಹೆಸರುಬೇಳೆ, ಮೊಸರನ್ನು ವಿತರಣೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಯುತ ಅಭಿಲಾಷ್ ಅವರು, ಬಾಬುರವರು, ಕುಮಾರ್ ಅವರು ಸೇರಿದಂತೆ ಮಾಸು ಚಿದಂಬರ್ ಅವರು ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರಿದರು. ಇನ್ನು ಕರುನಾಡ ಟಿವಿ ಮುಖ್ಯಸ್ಥರಾದಂಥ ಅನಿಲ್ ರವರು ಸಹ ಹೆಸರು ಬೇಳೆಯನ್ನು ವಿತರಿಸಿದರು. ಇನ್ನು ಡೈಮಂಡ್ ಕನ್ನಡ ಟಿವಿ ವಾಹಿನಿ ಮುಖ್ಯಸ್ಥರಾದ ಡಾಕ್ಟರ್ ಯೋಗೇಶ್ ರವರು ಸಹ ಮಜ್ಜಿಗೆ ಪಾನಕವನ್ನು ಸಹ ವಿತರಣೆ ಮಾಡಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜ ಸೇವಕರು, ಉದ್ಯಮಿಗಳು, ಇನ್ನಿತರರು ಭಾಗವಹಿಸಿದರು. ಇನ್ನು ದೇವಾಲಯ ಆವರಣಕ್ಕೆ ಶ್ರೀಮತಿ ಕಮಲಮ್ಮನವರವರು ಬಣ್ಣ ಹೊಡಿಸುವುದರ ಮುಖಾಂತರ ತಮ್ಮ ಭಕ್ತಿಯನ್ನು ಮೆರೆದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತರು ಬಂದು ಪ್ರಸಾದವನ್ನು ಸ್ವೀಕರಿಸಿದರು. ಇನ್ನು ಈ ದೇವಾಲಯ ಆವರಣದಲ್ಲಿ ವಿಶೇಷವಾಗಿ ಬಹಳ ಭಕ್ತ ಸಂಕುಲನ ಹೊಂದಿದ್ದು, ಶ್ರೀ ರಾಮನವಮಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಎಲ್ಲ ಭಕ್ತರಿಗೂ ಸಹ ಆ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ. ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಕೊಡ್ರಣ ಹಂಗೆ.
ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಹಂಗೆ ಹೋಗೋಣ ಹಂಗೆ.
ಆ ಕಡೆ ಹೋಗಿ, ಹಂಗೆ ಹೋಗಿ, ಹಂಗೆ ಸರ್, ಆ ಕಡೆ, ಆ ಕಡೆ ಹೋಗಿ, ಹಂಗೆ ಹೋಗಿ. ಹಂಗೆ ಆ ಕಡೆ.
ಸೂಪರ್ ಬೇಡ.
ಮುಂದೆ ಬೇಡ, ಮುಂದೆ ಬೇಡ, ಮುಂದೆ ಬೇಡ.
ಬನ್ನಿ ಸರ್. ಏ ಬಣ್ಣ, 2 ನಿಮಿಷ, ಒಂದೆರಡು ಜನ ಕೊಡಿ.
ಐದಾರು ಪ್ಲೇಟ್ ಐತೆ ಅಣ್ಣ ನಿಮ್ದು. ಈ ಪ್ಲೇಟಲ್ಲಿ ಐದಾರು ಐತೆ ನೋಡ.
ಇಲ್ಲ, ಇಲ್ಲ, ನೀವೇ ಕೊಡಿ, ನೀವೇ ಕೊಡಿ, ಕೊಡಿ.
ಓಕೆ.
ಮುಂದೆ ಕೈ.